ಬೆಂಗಳೂರು ಗ್ರಾಮಾಂತರದಲ್ಲಿ R Ashok versus D K Suresh. B S ಯಡಿಯೂರಪ್ಪನವರ ಆಪರೇಷನ್ ಕಮಲ ಆಲ್ಮೋಸ್ಟ್ ಫೇಲ್ ಆಗಿದ್ದು ಸತ್ಯ. ಆದ್ರೆ ಹಲವು ವರ್ಷಗಳ ರಾಜಕೀಯ ಅನುಭವ ಯಡಿಯೂರಪ್ಪನವರಲ್ಲಿ ಮತ್ತಷ್ಟು ಕಾರ್ಯತಂತ್ರ ರೂಪಿಸುವ ಶಕ್ತಿಯನ್ನ ಈಗಲೂ ಉಳಿಸಿದೆ. ಪಕ್ಷದ ಒಳಗೆ ಇದ್ಕೊಂಡು ತಮ್ಮ ವಿರುದ್ಧ ಷಡ್ಯಂತ್ರ ರಚಿಸ್ತಾ ಇರೋ ಕೆಲವರಿಗೆ ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ ಪಾಠ ಕಲಿಸೋಕೆ ಯಡಿಯೂರಪ್ಪನವರು ಡಿಸೈಡ್ ಮಾಡಿದ್ದಾರೆ ಅಂತ ಕೆಲವು ಮೂಲಗಳು ಹೇಳ್ತಾ ಇವೆ. Karnataka ರಾಜ್ಯಾಧ್ಯಕ್ಷರ ಹುದ್ದೆ ಯಡಿಯೂರಪ್ಪನವರ ಕೈಯಲ್ಲಿರೋದ್ರಿಂದ ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ ಸೀಟು ಹಂಚಿಕೆಯ ನಿರ್ಧಾರದಲ್ಲೂ ಹೈಕಮಾಂಡ್ ಮುಖ್ಯವಾಗಿ ಅವ್ರನ್ನೇ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೆ. ಯಡಿಯೂರಪ್ಪನವರು ಮನಸ್ಸು ಮಾಡಿದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯನ್ನಾಗಿ ಆರ್ ಅಶೋಕ್ ಅವ್ರನ್ನ ಕಣಕ್ಕಿಳಿಸೋಕೆ ಸಾಧ್ಯ ಇದೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಹಾಲಿ ಸಂಸದ Congress ನ ಡಿ ಕೆ ಸುರೇಶ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ Congress ಅಭ್ಯರ್ಥಿಯಾಗಿ ಇದೇ ಕ್ಷೇತ್ರದಿಂದ ಸ್ಪರ್ಧಿಸೋದು ಬಹುತೇಕ ಖಚಿತ. ಆದ್ರೆ ಬಿಜೆಪಿಯಿಂದ ಆರ್ ಅಶೋಕ್ ಅವ್ರನ್ನ ಈ ಕ್ಷೇತ್ರದಿಂದ ಕಣಕ್ಕಿಳಿಸೋಕೆ ಯಡಿಯೂರಪ್ಪ ಕಾರ್ಯತಂತ್ರ ರೂಪಿಸುತ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ, ಕನಕಪುರ, ತುಮಕೂರುಗಳಲ್ಲಿ ಒಕ್ಕಲಿಗರ ಸಂಖ್ಯೆ ಜಾಸ್ತಿ. ಇವರ ಮತವೇ ನಿರ್ಣಾಯಕ. ಈ ಕ್ಷೇತ್ರದಲ್ಲಿ ಬಿಜೆಪಿಯು ಒಕ್ಕಲಿಗ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿದ್ರೆ Congress ಗೆ ಪ್ರಬಲ ಪ್ರತಿಸ್ಪರ್ಧೆ ಕೊಟ್ಟಂತಾಗಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಈ ಕ್ಷೇತ್ರದಿಂದ ಕಣಕ್ಕಿಳಿಯೋದಿಲ್ಲ ಅಂತ ಆರ್ ಅಶೋಕ್ ಏನಾದ್ರೂ ಹಿಂದೆ ಸರಿದ್ರೆ ಆಗ ಡಿ ಕೆ ಸುರೇಶ್ ಅವ್ರನ್ನ ಎದುರಿಸೋ ಧೈರ್ಯ ಇಲ್ಲದೆ ಒಲ್ಲೆ ಅಂದಿದ್ದಾರೆ ಅನ್ನೋ ಆರೋಪ ಕೇಳಿರಬಹುದು. ಜೊತೆಗೆ ಅವ್ರಿಗೆ ಅವಮಾನವಾಗತ್ತೆ. ಕಣಕ್ಕಿಳಿದ್ರು ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಸೋಕೆ ಶಾಸಕ ಡಿ ಕೆ ಶಿವಕುಮಾರ್, ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಎಲ್ಲರೂ ಪ್ರಚಾರಕ್ಕಿಳಿದು ಆರ್ ಅಶೋಕ್ ಸೋಲುವ ಸಾಧ್ಯತೆ ಹೆಚ್ಚು. ಒಟ್ಟಲ್ಲಿ ಇಲ್ಲ ಅಂದ್ರೂ ಕಷ್ಟ, ಹೂ ಅಂದ್ರೂ ಕಷ್ಟ. ಇಂಥ ಒಂದು ಸಂದಿಗ್ಧದಲ್ಲಿ ಆರ್ ಅಶೋಕ್ ಸಿಗಾಕೊಂಡಿರಬಹುದು. ಕಳೆದ ಮೇ ತಿಂಗಳಲ್ಲಿ ನಡೆದ Karnataka ವಿಧಾನಸಭೆ ಚುನಾವಣೆಯಲ್ಲಿ ಮೈಸೂರಿನ ವರುಣಾ ಕ್ಷೇತ್ರದಿಂದ ಯಡಿಯೂರಪ್ಪನವರ ಮಗ B Y Vijayendra ಅವರು ಸ್ಪರ್ಧಿಸಲು ಬಿಜೆಪಿ ನಾಯಕರೇ ಅಡ್ಗಾಲಾಗಿದ್ರು ಅನ್ನೋ ವದಂತಿ ಹಬ್ಬಿತ್ತು. ಹೀಗೆ ಅಡ್ಗಾಲಾದವರ ಪಟ್ಟಿಯಲ್ಲಿ ಆರ್ ಅಶೋಕ್ ಮತ್ತೆ ವಿ ಸೋಮಣ್ಣನವರ ಹೆಸರು ಕೇಳಿ ಬಂದಿತ್ತು. ವಿಜಯೇಂದ್ರ ಅವರ ರಾಜಕೀಯ ಬೆಳವಣಿಗೆ ಸಹಿಸದೆ ಬೇಕಂತಾನೆ ಅವ್ರನ್ನ ಸ್ಪರ್ಧೆಯಿಂದ ಹಿಂದೆ ಕಳಿಸಲಾಗಿದೆ ಅನ್ನೋದು ಬಿ ಎಸ್ ಯಡಿಯೂರಪ್ಪನವರಿಗೆ ತೀವ್ರ ನೋವನ್ನ ಉಂಟು ಮಾಡಿತ್ತು. ಆ ಪ್ರತೀಕಾರವನ್ನ ಬಿ ಎಸ್ ವೈ ಹೀಗ್ ತೀರಿಸ್ಕೋತಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಬಿ ಎಸ್ ಯಡಿಯೂರಪ್ಪನವರು ಇದೇ ಉದ್ದೇಶ ಇಟ್ಕೊಂಡು ಆರ್ ಅಶೋಕ್ ಅವ್ರನ್ನ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿಸಿದ್ರೆ ಪಕ್ಷದ ಒಳಗೆ ಒಡಕು ಮೂಡಬಹುದು. ಇದು ಲೋಕಸಭಾ ಚುನಾವಣೆಯ ಮೇಲೂ ಕೂಡ ಪರಿಣಾಮ ಬೀರಬಹುದು. ನಾವ್ ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆ ಎದುರಿಸೋಕೆ ನಿರ್ಧರಿಸಿದೀವಿ. ಆರ್ ಅಶೋಕ್ ಅವ್ರನ್ನ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿಸಿದ್ರು ಅದರಲ್ಲಿ ಯಾವುದೇ ಒಂದು ದುರುದ್ದೇಶ ಇಲ್ಲ. ಹೈಕಮಾಂಡ್ ಅವ್ರ ಮೇಲೆ ನಂಬಿಕೆ ಇಟ್ಟು ಕಣಕ್ಕಿಳಿಸಿದ್ರೆ ಅವರು ಸತತ ಪ್ರಯತ್ನದ ಮೂಲಕ ಗೆಲ್ತಾರೆ ಅಂತ ಮಲ್ಲೇಶ್ವರಂ ಶಾಸಕ ಅಶ್ವಥ್ ನಾರಾಯಣ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.